Hi, Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed application ಹಾಕಿದಂಥ ವಿದ್ಯಾರ್ಥಿಗಳಿಗೆ, ಸೊ ಈ ಒಂದು ಎಲ್ಲ ವಿದ್ಯಾರ್ಥಿಗಳು ಅಂತ ಹೇಳ್ಬೋದಾಗಿರುವಂಥದ್ದು, ಸ್ಟಾರ್ ಮಾರ್ಕ್ ಬಂದಿರುವಂಥವ್ರಾಗಿರ್ಬೋದು ಅಥವಾ ಒಂದು ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದು ಸೊ ಕಾಲೇಜ್ ಬೇಡ ಬೇರೆ ಕಾಲೇಜ್ ಬೇಕು ಅಂತ ಸೆಕೆಂಡ್ ರೌಂಡ್ಗೆ ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಈ ಒಂದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬರೋದ್ರ ಮುಖಾಂತರ ವೆರಿಫಿಕೇಶನ್ ಅನ್ನ ಈಗ ಮಾಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಫಸ್ಟ್ ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರು ಬಂದಿದ್ದು ವೆರಿಫಿಕೇಶನ್ ಆಗಿತ್ತು ಅನ್ನುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಪ್ಷನ್ ಎಂಟ್ರಿನ ಮಾಡ್ತಿದ್ದೀರಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಇಲಾಖೆಯವರು ಅವಕಾಶನ ಕೊಟ್ಟಿರುವಂಥದ್ದು. ಬಟ್ ಆದರೆ ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ನಾವು ಕೂಡ ಚೆಕ್ ಮಾಡಿದ್ವಿ, ವೆಬ್ಸೈಟ್ ಓಪನ್ ಆಗ್ತಾನೆ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಅಂದ್ರೆ ವೆಯ್ಟ್ ಮಾಡಿದ್ರೆ ಸಾಕಷ್ಟು ವೆಯ್ಟ್ ಮಾಡಿದಂಥ ಪಕ್ಷದಲ್ಲಿ ಓಪನ್ ಆಗುತ್ತೆ, ಬಟ್ ಆದ್ರೂ ಕೂಡ ಒಂಥರ ಸ್ಟಕ್ ಕೊಡಿಯೋ ರೀತಿಯಲ್ಲಿ ಓಪನ್ ಆಗ್ತಾ ಇರುವಂಥದ್ದು. ಯಾವುದೇ ನೆಟ್ವರ್ಕ್ ಇದ್ರೂ ಕೂಡ, ಅಂದ್ರೆ 5G ಆಗಿರ್ಬೋದು, 4G ಆಗಿರ್ಬೋದು, ಯಾವುದೇ ಇದ್ರೂ ಕೂಡ ವರ್ಕ್ ಅಂತೂ ಆಗ್ತಾ ಇಲ್ಲ. ಅಂದ್ರೆ ಒಟ್ಟಿನಲ್ಲಿ ವೆಬ್ಸೈಟ್ ಸರ್ವರ್ ಡೌನ್ ಅಂತಾನೆ ಬರ್ತಾ ಇರುವಂಥದ್ದು. ಹೀಗಾಗಿ ವೆಬ್ಸೈಟ್ ಅಲ್ಲಿ ಸಮಸ್ಯೆ ಆಗ್ತಾ ಇರುವಂಥದ್ದು. ಜನವರಿ 7ನೇ ತಾರೀಕು ಮತ್ತೆ 8ನೇ ತಾರೀಕು 2024ರಂದು B.Ed 2023-24ನೇ ಸಾಲಿನ ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿಗೆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ರು. ನಿನ್ನೆ ಜನವರಿ 6ನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸ್ ಅನ್ನು ಕೂಡ ಪ್ರಕಟ ಮಾಡಿದ್ರು. ಇದಾಗ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಏನು ಎತ್ತ, ಸೊ ವೆಬ್ಸೈಟ್ ಓಪನ್ ಆಗಿಲ್ಲ ಅಂದ್ರೆ ನಮಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕಾಗೋದಿಲ್ಲ, ಅಥವಾ ಆಪ್ಷನ್ ಎಂಟ್ರಿ ಕಡ್ಡಾಯ ಇದೆಯಾ, ಸೊ ಆಪ್ಷನ್ ಎಂಟ್ರಿನ ಯಾವ ತರ ಮಾಡೋದು ಅಂತೆಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಸೊ ಈ ಆಪ್ಷನ್ ಎಂಟ್ರಿ ಯಾವ ತರ ಮಾಡಬೇಕು, ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ಮಾಹಿತಿನ ಕೂಡ ಕೊಡ್ತೇವೆ. ಸೊ ಹಾಗೆ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಮಾಹಿತಿನ ಕೂಡ ಕೊಡ್ತೇವೆ. ಹೆಚ್ಚಿಗೆ Education Updates ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ಗಳು, PDFs ಎಲ್ಲ ಅಪ್ಲೋಡ್ ಆಗ್ತಾ ಇರ್ತವೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ, ಡೌಟ್, ಯಾರ ಹತ್ರ ಒಂದು B.Ed ಕುರಿತು ಡೌಟ್ ಕೇಳಬೇಕು ಅಂತಿದ್ರೆ ನಮ್ಮ ಜೊತೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕು ಮಾಡಿ ಅಥವಾ ಇಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಅಂತೂ ಶೇರ್ ಮಾಡಿ, ಅವ್ರಿಗೆ ವಿಡಿಯೋ ಸಹಾಯ ಆಗಬಹುದು ಅಂತ ಹೇಳ್ತಾ, ಸೊ ಇದನ್ನ ಕೂಡ ವೀಕ್ಷಣೆ ಮಾಡಿ. ಸೊ ನಮ್ಗೇನಾದ್ರೂ ಪ್ರೋತ್ಸಾಹ ಕೊಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಸೊ ಕೊಡಬಹುದು ಅಂತ ಹೇಳ್ತಾ ಇದೀಗ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ B.Ed 2023-24ನೇ ಸಾಲಿನಲ್ಲಿ ಜನವರಿ 7, 8ನೇ ತಾರೀಕಿಗೆ, ಜನವರಿ 6ನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸ್ ಅನ್ನು ಪ್ರಕಟ ಮಾಡಿದ್ರು. ಯಾವ್ಯಾವ ಕಾಲೇಜಲ್ಲಿ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆದಮೇಲೆ, ಸೊ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಫಸ್ಟ್ ಅಡ್ಮಿಷನ್ ಆದಮೇಲೆ ಇನ್ನೂ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳ್ಕೊಂಡಿದೆ ಸೆಕೆಂಡ್ ರೌಂಡ್ಗೆ, ಸೊ ಆ ಒಂದು ಸೆಕೆಂಡ್ ರೌಂಡ್ಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳು ಕಾಲೇಜಿನ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ, ಆದ್ಯತೆಗಳನ್ನು ಚೇಂಜಸ್ ಮಾಡ್ಕೊಳ್ಳೋದಕ್ಕೆ, ಇನ್ನಷ್ಟು ಕಾಲೇಜ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕೊಡೋದ್ರ ಮುಖಾಂತರ ಲಿಂಕನ್ನು ಕೂಡ ಪ್ರೊವೈಡ್ ಮಾಡಿದ್ರು. ಇಲಾಖೆ ಕಡೆಯಿಂದ ಲಿಂಕನ್ನು ಬಿಟ್ಟರು. ಸೊ ಲಿಂಕ್ ಮುಖಾಂತರ ಹೋಗಿ ವಿದ್ಯಾರ್ಥಿಗಳು ವೆಬ್ಸೈಟ್ ಅಲ್ಲಿ ಓಪನ್ ಮಾಡ್ತಾ ಇದ್ದಾರೆ, ಓಪನ್ ಆಗ್ತಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. Server down, heavy server down ಸಮಸ್ಯೆ ಬರ್ತಿದೆ. ನಿನ್ನೆಯಿಂದನೇ ಓಪನ್ ಆಗಿತ್ತು, ಕೆಲ ವಿದ್ಯಾರ್ಥಿಗಳು ನೆನ್ನೆ ಕೂಡ ಮಾಡಿದ್ದಾರೆ. ಸೊ ಇವತ್ತು ಓಪನ್ ಮಾಡ್ತಾರೆ, ಸರ್ವರ್ ಡೌನ್ ಇನ್ನೊಂದು ಮತ್ತೊಂದು ಸಮಸ್ಯೆಗಳು ಬರ್ತಿದೆ. ಸೊ ವಿದ್ಯಾರ್ಥಿಗಳಿಗೆ ಸರ್ವರ್ ಡೌನ್ ಸಮಸ್ಯೆಗೆ ಏನೂ ಮಾಡೋಕ್ಕಾಗಲ್ಲ, ಇಲಾಖೆ ಒಂದು ಸಮಸ್ಯೆ ಆಗಿರ್ತದೆ ಇದು. ಸೊ ಗೌರ್ಮೆಂಟ್ನ ಒಂದು ವೆಬ್ಸೈಟ್ ಆಗಿರೋದ್ರಿಂದ ಹೆಚ್ಚಿಗೆ ಅವ್ರು ಚೆನ್ನಾಗಿದೆ ನೋಡ್ಕೋಬೇಕಾಗಿತ್ತು ಸರ್ವರ್ನೆಲ್ಲ. ಪ್ರೈವೇಟ್ ಏನೋ ವೆಬ್ಸೈಟ್ ಅಂದ್ರೆ ಏನೋ ಬಿಡು ಅನ್ಬೋದಾಗಿತ್ತು, ಬಟ್ ಈ ಗೌರ್ಮೆಂಟ್ ವೆಬ್ಸೈಟಲ್ಲಿ ಈ ಥರ ಸಮಸ್ಯೆಗಳು ಹೆವಿ ಟೈಮ್ ಆಗ್ತದೆ ಇದು. ಸೊ ಈ ಒಂದು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಂತೂ ನಾವು ಸಾಕಷ್ಟು ಬಾರಿ ಇದನ್ನ ಅಂತೂ ನೋಡಿರುವಂಥದ್ದು. ಯಾಕಂದ್ರೆ ಸಾಕಷ್ಟು ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸ್ಕೂಲ್ ಎಜುಕೇಷನ್ ವೆಬ್ಸೈಟಲ್ಲಿ ಯಾವುದೇ ಲಿಸ್ಟ್ ಬಿಟ್ಟಾಗಲಾಗಿರ್ಬೋದು, ಏನೇ ಸಂದರ್ಭದಲ್ಲೂ ಕೂಡ ಈ ಒಂದು ಸರ್ವರ್ ಡೌನ್ ಸಮಸ್ಯೆಗಳು ಕಾಡ್ತಾನೆ ಇರ್ತವೆ. ಸೊ ಹೀಗಾಗಿ ಈ ಸಂದರ್ಭದಲ್ಲೂ ಕೂಡ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸಾಕಷ್ಟು ವಿದ್ಯಾರ್ಥಿಗಳು ಹೋಗ್ತಿರೋದ್ರಿಂದ ಸರ್ವರ್ ಡೌನ್ ಸಮಸ್ಯೆ ಆಗ್ತಿರ್ಬೋದು. ಇನ್ನೊಂದು ಭಾನುವಾರ ಆಗಿರೋ ಕಾರಣಕ್ಕೆ ಭಾನುವಾರ ಸೋಮವಾರ ಇದೆಲ್ಲ ಮ್ಯಾಟರ್ ಆಗಲ್ಲ ಅನ್ಸುತ್ತೆ ವೆಬ್ಸೈಟ್ಗೆ. ಬಟ್ ಆದರೂ ಕೂಡ ಇವಾಗ ಸಮಸ್ಯೆ ಆಗಿದೆ. ಜನವರಿ 7ನೇ ತಾರೀಕು ಇವತ್ತು ತುಂಬ ಜನ ಕಷ್ಟ ಆಗಿದೆ. ಜನವರಿ 8ನೇ ತಾರೀಕು ನಾಳೆ ವೆಬ್ಸೈಟ್ ಓಪನ್ ಆಗೋ ಸಾಧ್ಯತೆಗಳು, ಅಂದರೆ ಸರ್ವರ್ ಸಮಸ್ಯೆ ತಪ್ಪುವ ಸಾಧ್ಯತೆ ಇದೆ ಅಂತ ನೋಡಬೇಕಾಗಿರುವಂಥದ್ದು, ಕಾದು ನೋಡಬೇಕಷ್ಟೇ. ನಾಳೆ ಒಂದಿನ ಅವಕಾಶ ಇರುತ್ತೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ. ಏನಾದ್ರೆ ಚೇಂಜಸ್ ಮಾಡಿದರೆ ಮತ್ತೆ ಚೇಂಜಸ್ ಕೂಡ ಮಾಡ್ಕೋತಾ ಇರಬಹುದಾಗಿರುತ್ತೆ. ಈಗ ಆಪ್ಷನ್ ಎಂಟ್ರಿನ ಯಾವ ಥರ ಮಾಡೋದು ಅದ್ರ ಬಗ್ಗೆ ಬಂದ್ಬಿಡ್ತೀನಿ ನಾನು ಮಾಹಿತಿನ. ಸೊ ವೆಬ್ಸೈಟ್ ಅಂತೂ ಎಲ್ಲರಿಗೂ ಸಮಸ್ಯೆ ಆಗ್ತಿದೆ, ನಿಮಗೆ ಮಾತ್ರ ಅಲ್ಲ. ಸೊ ವೆಯ್ಟ್ ಮಾಡಿ, ಅದಂತೆ ನಾನು ಹೇಳೋಕ್ಕಾಗುತ್ತೆ. ಸೊ ಯಾಕಂದರೆ ಯಾವುದೇ ರೀತಿಯಾಗಿ ಯಾವ ಲಿಂಕ್ ಕೊಟ್ಟರು ಕೂಡ ಲಿಂಕ್ ಇರೋದೇ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ ಮತ್ತು ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀವಿ ವಿದ್ಯಾರ್ಥಿಗಳಿಗೆ. ಸೊ schooleducation.karnataka.gov.in ಅಂತ ವೆಬ್ಸೈಟಲ್ಲಿ CSL ಅಂತ ಒಂದು ವೆಬ್ಸೈಟ್ ಏನಿದೆಯಲ್ಲ, ಕೇಂದ್ರೀಕೃತ ದಾಖಲಾತಿ ಘಟಕ ಅವ್ರದ್ದು. ಸೊ ಅದರಲ್ಲೇ ವಿದ್ಯಾರ್ಥಿಗಳಿಗೆ sts.karnataka.gov.in ಅನ್ನೋ ವೆಬ್ಸೈಟಲ್ಲೇ ಕೂಡ ವಿದ್ಯಾರ್ಥಿಗಳಿಗೆ ಅವರು ಏನು ಚಲನ್ ಡೌನ್ಲೋಡ್ ಲಿಂಕ್ ಇತ್ತಲ್ಲ ಅದರಲ್ಲೇ ಕೂಡ ಬಿಟ್ಟಿರುವಂಥದ್ದು. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ಸೊ ಯಾವ ಥರ ಒಂದು ಏನು ಫಾರ್ಮೆಟಲ್ಲಿ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡಲ್ಲಿ ಅವರ ಒಂದು ಕಾಲೇಜು ಸಿಗಬೇಕು, ಅವರಿಗೆ ಸೀಟ್ ಸಿಗಬೇಕು ಅಂದರೆ ಯಾವ ಬೇಸ್ ಮೇಲೆ ಏನೇನು ತಪ್ಪು ಮಾಡಿದೆ, ಯಾವ ಥರ ಒಂದು ಅರ್ಜಿನ ಸಲ್ಲಿಸಬೇಕು ಅಂದರೆ ಆಪ್ಷನ್ ಎಂಟ್ರಿನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಬನ್ನಿ ಆಪ್ಷನ್ ಎಂಟ್ರಿ ಯಾವ ಥರ ಮಾಡೋದು ಏನು ಅಂತ ವಿಡಿಯೋ ನೋಡ್ಕೊಂಡು ಬರೋಣ. ಸೊ ಬನ್ನಿ ಸ್ಕ್ರೀನ್ ಮುಖಾಂತರ ಹೋಗೋಣ.
ವಿದ್ಯಾರ್ಥಿಗಳು, ಈ ಒಂದು ವೆಬ್ಸೈಟ್ನ ಒಂದು ಡೈರೆಕ್ಟ್ ಲಿಂಕನ್ನು ಎರಡು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇವೆ, ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೇವೆ. ವಿದ್ಯಾರ್ಥಿಗಳು ಡೈರೆಕ್ಟಾಗಿ ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಇಲ್ಲಿಗೆ ಡೈರೆಕ್ಟಾಗಿ ಬರ್ಬೋದಾಗಿರುತ್ತೆ. ಹಂಗೆ ಸ್ಕ್ರಾಲ್ ಮಾಡಿದಂಥ ಪಕ್ಷದಲ್ಲಿ ಕ್ಲಿಕ್ here to login ಅಂತ ಏನೇ ಕಾಣಿಸುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಸರ್ವರ್ is unavailable ಅಂತ ಬರ್ತಾ ಇರುವಂಥದ್ದು. ಮತ್ತೆ ಸ್ಕ್ರಾಲ್ ಮಾಡಿ, ಅದೇ ಥರನೇ ಸ್ಕ್ರಾಲ್ ಮಾಡಿದಂಥ ಪಕ್ಷದಲ್ಲಿ ಹಾಗೆ ಸ್ವಲ್ಪ ವೆಯ್ಟ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಸರ್ವರ್ ಸಮಸ್ಯೆ ಆಗ್ತಿರೋದ್ರಿಂದ ಈ ಥರ ಬರ್ತಿರುವಂಥದ್ದು. ವೆಯ್ಟ್ ಮಾಡಿ, ಆದಷ್ಟು ನಾಳೆ ಒಳಗಡೆ ಸರಿ ಹೋಗ್ಬೋದು. ಈ ಥರ ನೆಕ್ಸ್ಟ್ ಓಪನ್ ಆಗ್ತದೆ. ವೆಯ್ಟ್ ಮಾಡಿದಂಥ ಪಕ್ಷದಲ್ಲಿ ಅಲ್ಲಿ ಯೂಸರ್ ID ಮತ್ತು ನಿಮ್ಮದು ಪಾಸ್ವರ್ಡ್ ಏನಿರುತ್ತಲ್ಲ ಅದನ್ನು ಹಾಕಿ ನೀವು. ಸೊ ಹಾಕಿದ್ಮೇಲೆ ಇಲ್ಲಿ ಕೂಡ ವೆಯ್ಟ್ ಮಾಡಬೇಕಾಗಿರುವಂಥದ್ದು. ಈಗ ಒಂದು ಸರ್ವರ್ ಸಮಸ್ಯೆ ಆಗ್ತಿರೋದ್ರಿಂದ ಸೊ ವೆಯ್ಟ್ ಮಾಡಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ನಿಮ್ಮ ಒಂದು ಕಡೆ ಸರ್ವರ್ ನೆಟ್ವರ್ಕ್ ಎಲ್ಲ ಚೆನ್ನಾಗಿ ಸಿಗ್ತಿದೆ ಅಂದರೆ ನೆಟ್ವರ್ಕ್ ಸಮಸ್ಯೆ ಆಗ್ತಿಲ್ಲ, ಇದು ಸರ್ವರ್ ಸಮಸ್ಯೆ ಅಷ್ಟೇ ಆಗ್ತಿರುವಂಥದ್ದು. ಸೊ ಇಲ್ಲಿ ಲಾಗಿನ್ ಅಂತ ಏನು ಕಾಣಿಸುತ್ತಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ನೆಕ್ಸ್ಟ್ ನಿಮಗೆ ಓಪನ್. ಸೊ ವಿದ್ಯಾರ್ಥಿಗಳಿಗೆ ಯಾವ ಥರ ಅಂತ ಅಂದರೆ ಪ್ರಿಫರೆನ್ಸ್ ಮತ್ತು ಲಾಗೌಟ್ ಅಂತ ಆಪ್ಷನ್ಗಳು ಬರ್ತಾ ಇರುತ್ತೆ. ಅಲ್ಲಿ ಕೆಳಗಡೆ 1ರಿಂದ ಒಂದು 20 ಕಾಲೇಜುಗಳು ಬಂದಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇನ್ನು ಆ್ಯಡ್ ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಕಾಲೇಜನ್ನು ಕೂಡ ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡ್ಕೋಬೋದು. ಅಲ್ಲಿ ಜಿಲ್ಲೆಗಳು ಅಂತ ಇರುತ್ತೆ, ಡಿಸ್ಟಿಕ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಯಾವ ಡಿಸ್ಟಿಕ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಪಕ್ಕದಲ್ಲಿ ಸೊ ಒಂದು ಕಾಲೇಜಿನ ಅಂದರೆ ಸಂಸ್ಥೆ ವಿಧ ಅಂತ ಬಂದಿರುತ್ತೆ, ಏಡೆಡ್ ಕಾಲೇಜ್, ಅನ್ಏಡೆಡ್ ಕಾಲೇಜ್ ಅಥವಾ ಗೌರ್ಮೆಂಟ್ ಕಾಲೇಜ್ ಅಂತಲೂ ಕೂಡ ಸಿಗ್ತಾ ಇರ್ತವೆ. ನೀವು ಅದನ್ನು ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಅಲ್ಲಿ ಇನ್ಸ್ಟಿಟ್ಯೂಷನ್ ಸಂಸ್ಥೆ ಹೆಸರಿಗೆ ಹೋದಾಗ ಯಾವ ಸಂಸ್ಥೆ ಬೇಕೋ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದಾಗುತ್ತೆ. ಅದೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ಎಷ್ಟು ಕಾಲೇಜ್ ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹೆಚ್ಚಿಗೆ ಬೇಕು ಅಂದರೆ ಇನ್ನು ಆ್ಯಡ್ ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಮಾಡ್ಕೋಬೋದಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ವಿದ್ಯಾರ್ಥಿಗಳಿಗೆ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಬಿಟ್ಟು ಡಾಟಾ ಸಕ್ಸಸ್ಫುಲ್ ಅಂತ ಒಂದು ಆಪ್ಷನ್ ಬರಬೇಕಾಗುತ್ತೆ. ಡಾಟಾ ಸಕ್ಸಸ್ಫುಲ್ ಅಂತ ಬಂದರೆ ಮಾತ್ರ ವಿದ್ಯಾರ್ಥಿಗಳಿಗೆ ಅವರೆಲ್ಲ ಮಾಡಿರುವಂಥದ್ದು ಸರಿಯಾಗಿ ಅಪ್ಡೇಟ್ ಆಗಿದೆ ಅಂತ, ಇಲ್ಲ ಅಂದರೆ ಅದೆಲ್ಲ ನಾರ್ಮಲ್ ಆಗಿ ಇನ್ನೂ ಹಳೆ ಥರನೇ ಇರುತ್ತೆ ಅಂತಲೇ. ಸೊ ಹಾಗಾಗಿ ಡಾಟಾ ಸಕ್ಸಸ್ಫುಲ್ ಅಂತ ಬರಬೇಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸರ್ವರ್ ಸಮಸ್ಯೆ ಇರೋದ್ರಿಂದ ಡಾಟಾ ಸಕ್ಸಸ್ಫುಲ್ ಅಂತ ಹೆಚ್ಚಿಗೆ ಜನಕ್ಕೆ ಬರ್ತಾ ಇಲ್ಲ. ಸೊ ಡಾಟಾ ಸಕ್ಸಸ್ಫುಲ್ ಅಂತ ಬರೋ ತನಕನೂ ನೀವು ಅದನ್ನು ಮಾಡ್ತಾ ಇರಿ ಅಂತ ಹೇಳ್ತೀವಿ. ಯಾವ ಥರ ಯಾವ ಒಂದು ಮಾನದಂಡದಲ್ಲಿ ಮಾಡಬೇಕು, ಯಾವ ಥರ ತಪ್ಪಿಲ್ಲದೆ ಅಂತ Kannada Veda ಯೂಟ್ಯೂಬ್ ಚಾನಲ್ ಕೂಡ ಒಂದು ವಿಡಿಯೋ ಇರುವಂಥದ್ದು. ಸೊ GM ಅಂತಿದ್ರೆ ಏನು ಎತ್ತ ಈ ಥರ ಅಂತ ಅದೇ ವಿಡಿಯೋನ ಕೂಡ ವೀಕ್ಷಣೆ ಮಾಡಿ ವಿದ್ಯಾರ್ಥಿಗಳೇ.